ಪುರಿ ಉಂಡೆ ಫ್ರೆಂಡ್ಸ್ ಒಂದು 3 ತಿಂಗಳಾದರೂ ಕೆಡೋದಿಲ್ಲ, ಹಾಗೇ ಇರುತ್ತೆ. ಇದನ್ನು ಒಂದು ಬಾಕ್ಸ್ನೊಳಕ್ಕೆ ಇಟ್ಕೋಬೋದು ನೀವು. ಈ ರೀತಿ ಮಾಡಿ ಮಕ್ಕಳಿಗೆ ಯಾವಾಗನ್ನ ಬೇಕು ಅಂದಾಗ ತಿನ್ನೋಕ್ಕೆ ಕೊಡ್ಬೋದು. ಕ್ಯಾಲ್ಸಿಯಂ ಇರುತ್ತಲ್ವ ಬೆಲ್ಲದಲ್ಲಿ, ಒಳ್ಳೆಯದಲ್ವ ಮಕ್ಕಳಿಗೆ, ಪೌಷ್ಟಿಕ ಆಹಾರವಲ್ವ. ಯಾಕಂದರೆ ಕಡಲೆ ಬೀಜ, ಕೊಬ್ಬರಿ, ಬೆಲ್ಲ ಎಲ್ಲ ಹಾಕಿರ್ತೀವಿ, ಕ್ಯಾಲ್ಸಿಯಂ ಇರುತ್ತೆ. ನೀವು ಇನ್ನೂ ಎಳ್ಳು ಬೇಕಾದ್ರೂ ಸೇರಿಸ್ಕೋಬೋದು, ನಾನು ಸೇರಿಸಿಲ್ಲ ಎಳ್ಳನ್ನು. ಈ ರೀತಿ ಮಾಡಿ ಮಕ್ಕಳಿಗೆ ಕೊಡಿ ಫ್ರೆಂಡ್ಸ್, ನೀವು ತಿನ್ನಿ, ತುಂಬಾ ಪೌಷ್ಟಿಕ ಆಹಾರ, ಒಳ್ಳೆಯದು. Thank you. Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದು ಮಂಡಕ್ಕಿ ಪುರಿಯ ನಾನು ಉಂಡೆಯನ್ನು ಬೆಲ್ಲದಲ್ಲಿ ಯಾವ ರೀತಿ ಮಾಡಬೇಕು ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಮಂಡಕ್ಕಿ ಪುರಿ ತೆಗೆದುಕೊಂಡಿದ್ದೀನಿ, ಬೆಲ್ಲ ಒಂದಷ್ಟು ತೆಗೆದುಕೊಂಡಿದ್ದೀನಿ, ಕಡಲೆ ಬೀಜ, ಕಡಲೆಪಪ್ಪು, ಒಂದು ಸ್ವಲ್ಪ ಕಡಲೆಪಪ್ಪು, ಸ್ವಲ್ಪ ಕಡಲೆ ಬೀಜ ಹುರಿದಿಟ್ಕೊಂಡಿರೋದು ತೆಗೆದುಕೊಂಡಿದ್ದೀನಿ. ಮತ್ತು ಒಣ ಕೊಬ್ಬರಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋದನ್ನು ತೆಗೆದುಕೊಂಡಿದ್ದೀನಿ. ಈಗ ನಾವು ಸ್ಟವನ್ನು ಹಚ್ಚಿ ಕೊಬ್ಬರಿನ ಪುಡಿ ಮಾಡ್ಕೊಳ್ಳೋದು ಬೇಡ, ಹೀಗೆ ಒಂದು ಸ್ವಲ್ಪ ಕಟ್ ಮಾಡ್ಕೊಂಡಿರೋದನ್ನು ಫ್ರೈ ಮಾಡ್ಕೊಳ್ಳೋಣ ಸ್ವಲ್ಪ. ಯಾಕಂದರೆ ಫ್ರಿಜ್ಜಲ್ಲಿ ಇಟ್ಟಿರ್ತೀವಿ, ತಣ್ಣಗಿರುತ್ತೆ, ಅದಕ್ಕೆ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಸ್ವಲ್ಪ ಹಾರ್ಡಾಯಿತು. ಈಗ ಇದನ್ನು ಒಂದು ಬೌಲ್ಗೆ ತಕ್ಕೊಂಬಿಡ್ತೀನಿ. ಈಗ ನಾವು ಅದೇ ಬಾಣಲಿಗೆ ನಾವು ಬೆಲ್ಲನ ಹಾಕೋಣ. ನೋಡಿ, ಈ ಬೌಲಲ್ಲಿ ಕಾಲು ಭಾಗದಷ್ಟಕ್ಕಿಂತ ಅರ್ಧ ಭಾಗದಷ್ಟಕ್ಕಿಂತ ಸ್ವಲ್ಪ ತೆಗೆದುಕೊಂಡಿದ್ದೀನಿ, ಕಡಿಮೆ. ಈಗ ನೋಡಿ, ಈ ಕಪ್ಪಲ್ಲಿ ನಾನು ಸ್ವಲ್ಪ ಕಾಲು ಭಾಗದಷ್ಟು ನೀರನ್ನು ತೆಗೆದುಕೊಂಡಿದ್ದೀನಿ. ಈಗ ಇದನ್ನು ನಾವು ಫ್ರೈ ಮಾಡೋಣ. ಬೆಲ್ಲನ ಕರಗಲಿ. ಬೆಲ್ಲನ ನಾವು ಗಟ್ಟಿ ಪಾಕ ತಗೋಬೇಕಾಗತ್ತೆ, ಯಾಕಂದರೆ ಉಂಡೆ ಬರಬೇಕಲ್ವ, ಅದರಿಂದಾಗಿ ಗಟ್ಟಿ ಪಾಕ ತಗೋಬೇಕಾಗತ್ತೆ. ಚೆನ್ನಾಗಿ ಕರಗಬೇಕು ಬೆಲ್ಲ. ಪಾಕ ಮಾಡುವಾಗ ನೀರು ಜಾಸ್ತಿ ಹಾಕ್ಬಾರ್ದು, ಯಾಕಂದರೆ ಪಾಕ ಬರೋದು ಲೇಟ್ ಆಗುತ್ತೆ. ಹಾಗಾಗಿ ಸ್ವಲ್ಪ ನೀರು ಹಾಕ್ಕೊಂಡ್ರೆ ಬೇಗನೆ ಪಾಕ ಬರುತ್ತೆ ಫ್ರೆಂಡ್ಸ್. ಬೆಲ್ಲ ಕರಗಬೇಕು ಚೆನ್ನಾಗಿ. ನೋಡಿ ಫ್ರೆಂಡ್ಸ್, ಈ ರೀತಿ ಕಲರೇ ಚೇಂಜ್ ಆಗಿಬಿಡುತ್ತೆ ಬೆಲ್ಲ ಪಾಕ ಬರೋ ಅಷ್ಟರಲ್ಲಿ. ನೋಡಿ, ಪಾಕ ಬಂದಿದೆ, ಇವಾಗ ತೋರಿಸ್ತೀನಿ ನೋಡಿ. ನೋಡೋಣ ಇದನ್ನು.
ನೋಡಿ, ಈ ರೀತಿ ಕಲ್ಲು ಥರ ಆಗಬೇಕು. ಮತ್ತು ನೋಡಿ, ಹಿಂಗೆ ಮುರಿದ್ರೆ ಪಟ್ಟಂತ ಮುರಿಬೇಕು ಫ್ರೆಂಡ್ಸ್. ನೋಡಿ, ಮುರಿದೋಯ್ತು. ಈ ರೀತಿ ಆದಾಗ ಅದು ಪಾಕ ಆಗಿದೆ ಅಂತ ಅರ್ಥ. ಈಗ ಪಾಕ ಆಗಿದೆ. ನಾವು ಈಗ ಸಿಮ್ಮನ್ನು ಫುಲ್ ಡೌನ್ ಮಾಡ್ಕೊಂಬಿಡೋಣ. ಡೌನ್ ಮಾಡಿಕೊಂಡು ನೋಡಿ, ಕೊಬ್ಬರಿನ ಹಾಕ್ತಾಯಿದ್ದೀನಿ ಮತ್ತು ಕಡಲೆ ಬೀಜ ಹಾಕ್ತಾಯಿದ್ದೀನಿ, ಹುರ್ಗಡ್ಲೆ ಹಾಕ್ತಾಯಿದ್ದೀನಿ. ನೋಡಿ, ಏಲಕ್ಕಿ ಕಾಯಿ ಪುಡಿನ ಹಾಕ್ತಾಯಿದ್ದೀನಿ. ಇಷ್ಟನ್ನು ಕಲಸೋಣ, ಬಿಸಿನಲ್ಲೇ ಕಲಸಬೇಕು. ಈಗ ನಾವು ಪುರಿನ ನಾವು ಎಷ್ಟು ಬೇಕೋ ಅಷ್ಟು ನಾವು ಪುರಿ ಒಂದು ಸ್ವಲ್ಪ ಎಕ್ಸ್ಟ್ರಾ ಇಟ್ಕೊಂಡ್ಬಿಡಬೇಕು ಫ್ರೆಂಡ್ಸ್. ಯಾಕಂದರೆ ಒಂದು ಸ್ವಲ್ಪ ಎಕ್ಸ್ಟ್ರಾ ಇಟ್ಕೊಂಡಿದ್ರೆ ಒಳ್ಳೆಯದು. ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಪುರಿನ ಎಲ್ಲ ಹಾಕಿ ಕಲಸಿಟ್ಕೊಂಬಿಡೋಣ. ನಾನು ತೆಗೆದಿಟ್ಕೊಂಡಿರುವಂತಹ ಪುರಿ ಎಲ್ಲನೂ ಸರಿಯಾಗಿ ಸರೋಗಿದೆ ಫ್ರೆಂಡ್ಸ್. ನೋಡಿ, ಪಾತ್ರೆಯಲ್ಲಿ ಇದ್ದಿದ್ದೆಲ್ಲ ಕ್ಲೀನಾಗಿ ಹಾಕ್ಬಿಟ್ಟಿದ್ದೀನಿ. ಈಗ ಎಲ್ಲ ನೀಟಾಗಿ ಕಲಿಸ್ಕೊಂಡು ನೋಡಿ, ಈ ಬೌಲಲ್ಲಿ ನೀರಿದೆಯಲ್ಲ, ಈ ನೀರಲ್ಲಿ ಹದ್ಕೊಂಡು ಸ್ವಲ್ಪ ಹಾರ್ತಾ ಹಾರ್ತಾ ಹಂಗೆ ಉಂಡೆ ಕಟ್ಕೊಂಬಿಡೋಣ. ನೋಡಿ ಫ್ರೆಂಡ್ಸ್, ಸ್ಟವ್ವಿಂದ ಇಳಿಸಿದ್ದೀನಿ. ಯಾಕಂದರೆ ಬಿಸಿ ಬಿಸಿದು ನಾವು ಉಂಡೆ ಕಟ್ಟೋಕ್ಕೆ ಒಂದು ಸ್ವಲ್ಪ ಕಷ್ಟ ಆಗುತ್ತೆ. ಎಲ್ಲ ನೀಟಾಗಿ ಕಲಿಸ್ಕೊಂಡಿದ್ದೀನಿ. ಈಗ ನೋಡಿ, ಈ ರೀತಿ ನೀರನ್ನು ಸ್ವಲ್ಪ ಕೈಗೆ ಸವರ್ಕೊಳ್ಳಿ. ನೋಡಿ, ಬೌಲಲ್ಲಿ ನೀರು ಇಟ್ಕೊಂಡಿದ್ದೀನಿ, ಕೈಗೆ ಸವರ್ಕೋಬೇಕು. ಸವರ್ಕೊಂಡು ಎಲ್ಲ ಉಂಡೆ ಕಟ್ತಾ ಕಟ್ತಾ ಒಂದು ಪ್ಲೇಟ್ಗೆ ಹಾಕ್ಕೊಂಬಿಡೋಣ ಫ್ರೆಂಡ್ಸ್. ನೋಡಿ, ಈ ರೀತಿ ಉಂಡೆ ಕಟ್ಕೋಬೇಕು ಫ್ರೆಂಡ್ಸ್. ನೀರನ್ನು ಹದ್ಕೊಳ್ಳಿ, ಯಾಕಂದರೆ ಬಿಸಿ ಇರುತ್ತೆ ಪಾಕ, ಅದರಿಂದ ನೀರನ್ನು ಹದ್ಕೋಬೇಕು. ಬಿಗ್ಗಿಯಾಗಿ ಈ ರೀತಿ ಉಂಡೆ ಬಿಗ್ಗಿಯಾಗಿ ಹಿಂಗೆ ಟೈಟಾಗಿ ಕಟ್ಟಿಬಿಡಿ ಉಂಡೆಗಳು. ಯಾವ ನೀರನ್ನು ಹದ್ಕೊಂಡ್ರೆ ಬಿಸಿ ಅನಿಸಲ್ಲ ಕೈಗೆ. ನೋಡಿ, ಯಾರು ಹೆಲ್ಪು ಇಲ್ಲ ಫ್ರೆಂಡ್ಸ್, ಒಬ್ಬರೇ ಮಾಡ್ತಾ ಇರೋದು. ಸೆಲ್ಫಿ ಸ್ಟಿಕ್ಕು ಕೂಡ ಮುರಿದೋಗಿದೆ ಯಾಕೋ ಅದು ನನ್ನ ಅದೃಷ್ಟಕ್ಕೆ. ಅದಕ್ಕೆ ಅದನ್ನು ಟೇಪ್ ಹಾಕಿ ಅಂಟಿಸಿದ್ದೀನಿ. ಟೇಪ್ ಹಾಕಿ ಅಂಟಿಸಿ ನಾನು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಕಷ್ಟ ಪಟ್ಕೊಂಡು ಮಾಡ್ತಾಯಿದ್ದೀನಿ ಒಬ್ಬರೇ, ಅದು ಯಾರು ಹೆಲ್ಪು ಇಲ್ಲ. ನೋಡಿ, ಈ ರೀತಿ ಉಂಡೆಗಳಾಗಿ ಮಾಡ್ಕೊಂಬಿಡೋಣ ಎಲ್ಲನೂ. ನೋಡಿ ಎಷ್ಟು ಉಂಡೆಗಳಾಗಿ ಮಾಡ್ತಾಯಿದ್ದೀನಿ. ಎಲ್ಲ ಮಾಡಿದ್ದಾದಮೇಲೆ ತೋರಿಸ್ತೀನಿ ಫ್ರೆಂಡ್ಸ್. ಯಾರು ನನ್ನ ಫ್ರೆಂಡ್ಸ್ನ ಹೆಲ್ಪ್ ಕರೆಯೋಣ ಅಂದ್ಕೊಂಡೆ ಫ್ರೆಂಡ್ಸ್, ಮತ್ತು ಅವ್ರಿಗೆ ವೀಡಿಯೋ ಮಾಡೋದು ಸರಿಯಾಗಿ ಬರಲಿಲ್ಲ ಅಂತಂದರೆ ಮತ್ತೆ ಅದು ತೊಂದರೆ ಆಗುತ್ತಲ್ವಾ, ಅದರಿಂದಾಗಿ ನಾನೇ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಬೇರೆಯವರು ಮತ್ತೆ ಸರಿಯಾಗಿ ಮಾಡ್ತಾರೋ ಇಲ್ವೋ ವೀಡಿಯೋ, ಹಂಗಾಗಿ. ಮತ್ತು ಅಡುಗೆ ಮಾಡೋಕ್ಕೆ ಟೈಮ್ ಆಯಿತು, 7:30ಗೆಲ್ಲ ಸ್ಟವ್ ಹಚ್ಚಬೇಕು. ರಾತ್ರಿ ಮಾಡ್ತಾಯಿರೋದು ನಾನು ಸಾಯಂಕಾಲ 7 ಗಂಟೆ 7:15 ಆಗಿದೆ ಇವಾಗ. ಇನ್ನು ಕಾಲು ಗಂಟೆನಲ್ಲಿ ಸ್ಟವ್ ಹಚ್ಚಬೇಕು ಮತ್ತು ಅಡುಗೆ ಮಾಡೋಕ್ಕೆ. ಈ ರೆಸಿಪಿ ಮಾಡಿಬಿಟ್ಟು ಮತ್ತೆ ಹಚ್ಚೋಣ ಅಂತ ಅಂದ್ಕೊಂಡೆ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಪ್ಲೀಸ್ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ಸೆಕೆಗಾಲ ಅಡುಗೆ ಮನೆಯಲ್ಲಿ ತುಂಬಾ ಸೆಕೆ ಫ್ರೆಂಡ್ಸ್. ಯಪ್ಪ ಎಷ್ಟು ಸೆಕೆ, ಬೆವರು ಸುರಿತಾ ಇದೆ. ಹಾಗೆ ಆ ಕಡೆ ಬಾಗ್ಲು ಹಾಕಿದ್ದೀನಿ, ಒಬ್ಬರೇ ಇದ್ದೀವಲ್ಲ ಹಾಗಾಗಿ ಬಾಗ್ಲು ಹಾಕಿದ್ದೀನಿ ಬೇರೆ. ಅಪ್ಪ ವಿಪರೀತ ಸೆಕೆ ಸುರಿತೈತೆ ಹಂಗೆ ಬೆವರು ಫ್ರೆಂಡ್ಸ್. ಇದು ಸ್ವಲ್ಪ ಹಾರ್ಡ್ ಆಗಿದೆ ಲಾಸ್ಟ್ನಲ್ಲಿ, ಮತ್ತೆ ಒಲೆ ಮೇಲೆ ಇಟ್ಟರೆ ಅದು ಮೆತ್ತಗಾಗ್ಬಿಡುತ್ತೆ ಪಾಕ ಎಲ್ಲ. ಈಗ ಸ್ವಲ್ಪ ಹಾರ್ಡ್ ಆಗಿದೆ ಲಾಸ್ಟ್ನಲ್ಲಿ. ಈಗ ಇದನ್ನು ಮತ್ತೆ ಸ್ಟವ್ ಮೇಲೆ ಇಟ್ಟು ಸ್ವಲ್ಪ ಬಿಸಿ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಸ್ವಲ್ಪ ಬಿಸಿ ಮಾಡೋಷ್ಟರಲ್ಲಿ ಎಲ್ಲ ಎದ್ದು ಬಂದುಬಿಡ್ತು. ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಮತ್ತು ಈಗ ಮತ್ತೆ ಅದನ್ನು ಉಂಡೆ ಕಟ್ಟೋಣ. ಸೆಲ್ಫಿ ಸ್ಟಿಕ್ ಮುರಿದೋಗ್ಬಿಟ್ಟು ತುಂಬಾ ಕಷ್ಟ ಆಗ್ಬಿಟ್ಟಿದೆ ಫ್ರೆಂಡ್ಸ್ ನನಗೆ. ಫ್ರೆಂಡ್ಸ್, ಯೂಟ್ಯೂಬ್ ಆದರೂ ಮಾಡಿದೆ, ಅಡುಗೆಗಳು ಮಾತ್ರ ಕಲಿತ್ಬಿಟ್ಟು ಅಂದರೆ ನಿಜವಾಗ್ಲೂ ಎಲ್ಲ ಅಡುಗೆಗಳು ಎಷ್ಟು ಚೆನ್ನಾಗಿ ನೀಟಾಗಿ ಕಲಿತಾ ಇದ್ದೀನಿ ಅಂತಂದರೆ ಅಷ್ಟು ಚೆನ್ನಾಗಿ ಕಲಿತಾ ಇದ್ದೀನಿ ಫ್ರೆಂಡ್ಸ್. ನಾನು ಕಲಿತು ಇನ್ನೊಬ್ರಿಗೂ ಶೇರ್ ಮಾಡ್ತಾಯಿದ್ದೀನಿ, ಅಷ್ಟು ಚೆನ್ನಾಗಿ ಕಲಿತಾ ಇದ್ದೀನಿ ಫ್ರೆಂಡ್ಸ್. ನಿಜವಾಗ್ಲೂ ಇವೆಲ್ಲ ನನಗೆ ಅಷ್ಟು ಮಾತ್ರನೇ ಬರ್ತಾ ಇದ್ದಿದ್ದು, ನಮ್ಮಮ್ಮ ಮಾಡ್ತಾಯಿದ್ರು, ನಂಗೆ ಬರ್ತಾ ಇರಲಿಲ್ಲ. ಈಗೆಲ್ಲನೂ ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದೀನಿ ಅಂತ ನೋಡಿ ನೀವೇ. ತುಂಬಾ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಫ್ರೆಂಡ್ಸ್, ನಮ್ಮ ಚಾನಲನ್ನು ಯಾರು ಹೊಸದಾಗಿ ನೋಡ್ತಾ ಇದ್ದೀರೋ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನು ಮರೀಲೇಬೇಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಬಂದಿದೆ ನೋಡಿ ಪುರಿ ಉಂಡೆ. ನೋಡಿ ಫ್ರೆಂಡ್ಸ್, ಪುರಿ ಉಂಡೆ ಎಲ್ಲ ಕಟ್ಟಿದ್ದಾಯಿತು. ಪುರಿ ಉಂಡೆ ಸೂಪರಾಗಿರುತ್ತೆ ಫ್ರೆಂಡ್ಸ್. ಪಾಕ ತೆಗಿಯೋದ್ರಲ್ಲೇ ಫ್ರೆಂಡ್ಸ್ ನಿಮಗೆ ಇರೋದು. ಪಾಕ ಕರೆಕ್ಟಾಗಿ ನೀವು ಮುರಿಬೇಕು ಫ್ರೆಂಡ್ಸ್, ಒಂಥರ ಪಟ್ಟಂತ ಮುರಿಬೇಕು ಪಾಕ. ಅಷ್ಟರ ತನಕ ನೀವು ಪಾಕ ತೆಗೆದುಬಿಟ್ರೆ ನಿಮಗೆ ಪುರಿ ಉಂಡೆ ಬಂದ ಹಾಗೆ. ನೋಡಿ ಎಷ್ಟು ಚೆನ್ನಾಗಿ ಟೈಟಾಗಿ ಗಟ್ಟಿಯಾಗಿದೆ ಫ್ರೆಂಡ್ಸ್. ಈಗ ಇದನ್ನು ಕರುಮ್ ಕರುಮ್ ಅಂತ ಕಡಿತಾ ತಿನ್ಬೋದು, ಎಷ್ಟು ಚೆನ್ನಾಗಿರುತ್ತೆ. Thank you friends. ನಮ್ಮ ಚಾನಲನ್ನು ನೀಟಾಗಿ ನೋಡಿ, ಎಲ್ಲರೂ ಪೂರ್ತಿ ನೋಡಿ ನಮ್ಮ ವಿಡಿಯೋನ, ಎಲ್ಲರೂ ಸಂತೋಷ ಪಡಿ. ನೀವು ಪುರಿ ಉಂಡೆ ಮಾಡ್ಕೊತೀನಿ friends. Thank you very much.